ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವರಲಕ್ಷ್ಮಿ ಹಬ್ಬ ಮಾಡೋವ್ರಿಗೆ ಹೆಂಗಪ್ಪ ಈ ಸೀರೆ ಕಟ್ಟೋದು, ನಮ್ಮ ಕೈಲಾಗಲ್ವಲ್ಲ ಅಂದ್ಕೊಂಡಿರ್ತೀರ. ನೋಡಿ ಎಷ್ಟು ಸುಲಭವಾಗಿ ಕಟ್ಟಿ ತೋರಿಸ್ತೀನಿ ನಾನು. ಒಂದು ಹತ್ತು ಇಪ್ಪತ್ತು ನಿಮಿಷದಲ್ಲಿ ಕಟ್ಕೊಬೋದು ಸುಲಭವಾಗಿ. ನೋಡಿ ಹೆಂಗೆ ಕಟ್ತೀನಿ ನಾನು ಅಂತ. ಬ್ಲೌಸು ಕಟ್ ಮಾಡೋರು ಕಟ್ ಮಾಡ್ಕೊಬೋದು, ಇಲ್ಲ ನಾವು ಕಟ್ ಮಾಡಲ್ಲ ಹಾಗೆ ಮಾಡ್ತೀವಿ ಅನ್ನೋರು ಹಾಗೆ ಉಡ್ಸ್ಕೊಬೋದು ಸೀರೆನ. ನೋಡಿ ಬ್ಲೌಸ್ ಕಟ್ ಮಾಡಿದೆ, ಇವಾಗ ನೆರಿಗೆ ಇಟ್ಕೊತಾ ಇದ್ದೀನಿ. ಫುಲ್ಲು ನೆರಿಗೆ ಇಟ್ಕೊಂಡು ಒಂದು ಪಿನ್ನು ಅಥವಾ ಬಟ್ಟೆ ಪಿನ್ನು ಹಾಕ್ಕೊಳೋದು. ನೋಡಿ ಪಿನ್ ಹಾಕ್ಕೊತಾ ಇದ್ದೀನಿ ನಾನು, ಬಟ್ಟೆ ಪಿನ್ನು. ಈಗ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಇಟ್ಕೊಂಬರೋಣ ಸೆರಗನ್ನ. ನೋಡಿ ಸೆರಗು ಇಟ್ಕೊಂಡಿದ್ದಾಯಿತು. ಒಂದು ಪಿನ್ನ ಹಾಕ್ಕೊಳ್ಳೋಣ. ಈಗ ಪಿನ್ ಹಾಕ್ಕೊಳ್ಳೋಣ. ಅದೆಲ್ಲ ಸೈಡ್ಗೆ ಇಟ್ಬಿಟ್ಟು ಈ ಕಡೆಯಿಂದ ನೆರಿಗೆ ಇಟ್ಕೊಂಬರೋಣ. ಇವಾಗ ಎಲ್ಲ ಫುಲ್ಲು ನೆರಿಗೆ ಇಟ್ಕೊಂಡಿದ್ದೆ ನೋಡಿ. ಇವಾಗ ಜೋಡಿಸ್ಕೊಳ್ಳೋಣ ಒಂದೊಂದೇ. ನೀಟಾಗಿ ಜೋಡಿಸ್ಕೊಂಡು ಒಂದು ಪಿನ್ ಹಾಕ್ಕೊಳ್ಳೋಣ. ಪಿನ್ ಹಾಕ್ಕೊಂಡಾದ್ಮೇಲೆ ನೋಡಿ ಬಟ್ಟೆ ಪಿನ್ ಹಾಕಿದ್ದೀನಿ. ಆ ಕಡೆ ಬಾಡು ಈ ಕಡೆ ಬಾಡು ಸ್ವಲ್ಪ ಜೋಡಿಸ್ಕೊಳ್ಳೋಣ, ಒಂದೇ ಸಮ ಇರಬೇಕಲ್ವಾ, ಅದಕ್ಕೋಸ್ಕರ. ಇವಾಗ ನೋಡಿ ಒಂದು ಬಾಕ್ಸ್ ಇಟ್ಟು ಬಾಕ್ಸ್ ಮೇಲೆ ಬಿಂದಿಗೆ ಇಟ್ಟಿದ್ದೀನಿ. ಸೀರೆಗೆ ದಾರ ನಾವು ನೆರಿಗೆ ಇಟ್ಟಿದ್ದಲ್ಲ, ಮಧ್ಯದಲ್ಲಿ ಮಧ್ಯದಲ್ಲಿ ಒಂದು ದಾರ ಕಟ್ಕೊಂಡು ಬಿಂದಿಗೆಗೆ ಕಟ್ಕೊಳ್ಳೋಣ. ಬಿಂದಿಗೆಗೆ ನೀಟಾಗಿ ಟೈಟಾಗಿ ಕಟ್ಕೊಬೇಕು, ಲೂಸ್ ಆದರೆ ಹಂಗೆ ಬಿಟ್ಕೊಂಬಂದ್ಬಿಡುತ್ತೆ. ನೋಡಿ ಕೈಗಳು ಕೈಗಳು ಜೋಡಿಸ್ಕೊಂಡಿದ್ದೆ ಸೀರೆ. ಇವಾಗ ಅದನ್ನು ಕಟ್ಟಿಬಿಟ್ಟು ಸೀರೆಗೆನ ಈ ಕಡೆ ಹಾಕ್ಕೊಳ್ಳೋಣ. ಸೀರೆಗನ ನೀಟಾಗಿ ಹಿಂಗೆ ರೌಂಡ್ ಎತ್ಕೊಂಡು ಕೈ ಕೆಳಗಡೆಯಿಂದ ಕೈ ಕೆಳಗಡೆಯಿಂದ ಕೈ ಕೈ ಮೇಲೆ ಹಾಕ್ಕೊಂಡು ಕೈನ ಎತ್ತಿ ಸ್ವಲ್ಪ ಸೈಡ್ಗೆ ಇಟ್ಕೊಳ್ಳೋಣ, ನೀಟಾಗಿ ಬರುತ್ತೆ. ನೋಡಿ ನಂತರ ಇವಾಗ ಡಾಬು ಡಾಬು ಕಟ್ಕೊಳ್ಳೋಣ.
ಆಮೇಲೆ ನಿಮ್ಮ ಏನು ಅನ್ನಿಸ್ತುತ್ತೋ, ಯಾವ ಒಡವೆಗಳು ಹಾಕಬೇಕು ಅನಿಸುತ್ತೋ ಅದನ್ನೆಲ್ಲ ಹಾಕ್ಕೊಂಡು ಹಾಕ್ಕೋಬೋದು. ಇವಾಗ ಹಾಕ್ಕೊಳ್ಳೋಣ ನೋಡಿ, ಎಷ್ಟು ನೀಟಾಗಿರುತ್ತೆ. ಸೇಮ್ ಇದೇ ಥರ ಎರಡಿದ್ದಾವೆ ನನ್ನ ಹತ್ರ, ನನ್ನ ಮಕ್ಕಳಿಗೆ ಅಂತ ತೊಗೊಂಡಿದ್ದೆ, ಅದನ್ನು ಹಾಕ್ಕೊತ ಇದ್ದೀನಿ ನೋಡಿ. ಹಾಕ್ಕೊಂಡಿದ್ದಾಯಿತು. ಇನ್ನೊಂದು ಸಲ ಅದೇ ಸೇಮ್ ಥರ. ಹ್ಞೂ ಇವಾಗ ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿದೆ. ಸೆರಗು ಕೆಳಗಡೆ ನೀಟಾಗಿ ಹ್ಞೂ ನೀಟಾಗಿ ಜೋಡಿಸ್ಕೊಳ್ಳೋಣ ಅದನ್ನು. ಬಾರ್ಡ್ರ್ ನೀಟಾಗಿ ಕಾಣಿಸ್ಬೇಕು, ಆ ಕಡೆ ಈ ಕಡೆ ಸೆರಗನ್ನ ನೀಟಾಗಿ ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ್ಮೇಲೆ ನೋಡಿ ಎಷ್ಟು ನೀಟಾಗಿದೆ. ಎಷ್ಟು ಸುಲಭ ಗೊತ್ತಾ, ಕಲ್ತ್ಕೊಂಡ್ರೆ ತುಂಬಾ ಸುಲಭ. ಒಂದು ಹತ್ತೈದು ನಿಮಿಷದಲ್ಲೇ ಆಗುತ್ತೆ. ಎಲ್ಲನೂ ನೆರಿಗೆ ಇಟ್ಕೊಂಡು ಇಟ್ಕೊಂಡ್ಬಿಟ್ರೆ ಎಷ್ಟು ಬೇಗ ಕಟ್ಕೊಂಡ್ಬಿಡ್ಬೋದು.